ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಪರೀಕ್ಷೆ ಕಂಡು ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಮೆರಿಟ್ ಮೇಲೆ ಮೇಲೆ ಕಮ್ ಆಯ್ಕೆ ಮೆರಿಟ್ ಕಮ್ ಮೇಲೆ ಆಯ್ಕೆ ಆಯ್ತು ಸೊ ಒಟ್ಟು ವಿಲೇಜ್ ಅಕೌಂಟೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ನಾಲ್ಕು ಜನ ಅದರಲ್ಲಿ ಎಂಟು ಸಾವಿರದ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಐನೂರು ಜನಕ್ಕೆ ಮಾಡಿ ಆಯ್ಕೆ ಮಾಡ್ತೀವಿ ಎಂದು ಹೇಳಿದ್ದಾರೆ ಬಹಳ ಕಡಿಮೆ ಇರ್ತವೆ ಒಟ್ಟಾರೆಯಾಗಿ ಯಾವುದೇ ಖಾಲಿ ರೀತಿಯಲ್ಲಿ ವಿಲೇಜ್ ಅಕೌಂಟೆಂಟ್ಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ ಯಾಕಂದರೆ ಮೂರು ಮೂರು ಪಂಚಾಯತಿಗಳಿಗೆ ಎಲ್ಲ ಜಿಲ್ಲೆಗಳಲ್ಲಿ ಕೆಲಸ ಮಾಡಲಿಕ್ಕಾಗುತ್ತೆ ಬಹಳ ಕಷ್ಟ ಆ ಜವಾಬ್ದಾರಿ ಮಾಡಲಿಕ್ಕಾಗದು ಭಾರಿ ಕಷ್ಟ ಆಗ್ತದೆ ಅದಕ್ಕೋಸ್ಕರ ಅಲ್ಲೇ ಇದ್ದು ಸಾಧ್ಯವಾದ ಮಟ್ಟಿಗೆ ಆ ಗ್ರಾಮಗಳಲ್ಲೇ ನೀವು ವಾಸ ಮಾಡ್ತಕ್ಕಂಥದ್ದು ಒಳ್ಳೇದು ನೀವು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ವಾಸ ಮಾಡ್ತಕ್ಕಂಥದ್ದು ಇಟ್ ಇಸ್ ನಾಟ್ ಕರೆಕ್ಟ್ ಕನಿಷ್ಠ ಪಕ್ಷ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕಬೇಕು ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕಬೇಕು ನಿಮಗೆ ರೈತರು ನಿಮ್ಮ ಹತ್ರ ಬಂದ್ರೆ ಅಥವಾ ನೀವು ಅವ್ರ ಹತ್ರ ಹೋದ್ರೆ ಬಹಳ ಹತ್ತಿರದಲ್ಲಿ ಬಹಳ ಅನುಕೂಲ ಆಗ್ತದೆ ಹೇಳಲಿಕ್ಕೆ ಬಯಸ್ತಾ ದಯಮಾಡಿ ತಾಲೂಕು ಹೆಡ್ ಕ್ವಾರ್ಟರ್ಸ್ ವಿಲೇಜ್ ಅಕೌಂಟೆಂಟ್ಗಳಿದ್ರೆ ಗಳಿದ್ರೆ ತಾಲೂಕಿಗೆ ಅವರು ಗ್ರಾಮ ಮಟ್ಟದಲ್ಲೇ ಇದ್ರೆ ಪಂಚಾಯತಿ ಮಟ್ಟದಲ್ಲೇ ಇದ್ರೆ ಪಬ್ಲಿಕ್ ಅನುಕೂಲ ಆಗ್ತದೆ ಸೊ ಅದರಿಂದ ಎಲ್ಲರೂ ಕೂಡ ಪಟ್ಟ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಇರಬೇಕು ಅಂತೇಳಿ ನಾನು ಸೂಚಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವ್ರಿಗೆ ಬೇಕಾದಾಗ ರೀತಿಯಲ್ಲಿ ಸಿಗಬೇಕು ನೀವೇ ಅಭ್ಯಾಸ ಮಾಡ್ಕೊಳ್ಳಿ ಅವ್ರ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥ ಅಭ್ಯಾಸವನ್ನು ಮಾಡಿ ಅಥವಾ ಒಂದು ಕಡೆ ಕೂತ್ಕೊಂಡು ಒಂದು ಗ್ರಾಮಕ್ಕೆ ಹೋಗಿ ಕೂತ್ಕೊಂಡು ಅವ್ರನ್ನ ಕಲಿಸಿ ಮಾತಾಡ್ತಕ್ಕಂಥ ಪದ್ಧತಿಯನ್ನು ಮಾಡ್ಕೊಳ್ಳಿ ಇದು ಮಾಡದೆ ಹೋದ್ರೆ ಬಹಳ ಕಷ್ಟ ಆಗ್ತದೆ ಸೊ ಹಾಗಾಗಿ ಈಗ ನಿಮಗೆ ನಾಲ್ಕು ಸಾವಿರ ಅಂದ್ರೆ ಎಷ್ಟು ಜನ ಒಂಬತ್ತು ಸಾವಿರದ ಎಂಟುನೂರ ಮೂವತ್ನಾಲ್ಕು ಶಾಂಕ್ಷನ್ ಸ್ಟೇತ್ತಿದೆಯಲ್ಲ ಅಷ್ಟು ಜನರಿಗೆ ಲ್ಯಾಪ್ಟಾಪ್ಗಳನ್ನು ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ಈಗ ಮೊದಲನೇ ಹಂತದಲ್ಲಿ ನಾಲ್ಕು ಸಾವಿರ ಕೊಡ್ತಾ ಇದೀವಿ ಯಾಕಂತಂದ್ರೆ ಆನ್ಲೈನ್ ಮೂಲಕ ದಾಖಲಾತಿಗಳನ್ನ ಕೆಲಸ ಬಹಳ ದಿನ ನಾನು ಎಲ್ಲರೂ ಎಲ್ಲರೂ ಹೇಳಲ್ಲ ಈ ಬ್ಲಾಕ್ ಶೀಟ್ಗಳು ಎಲ್ಲಾ ಕಡೆ ಇರ್ತವೆ ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಕೊಡ್ತಕ್ಕಂತ ಕಿರುಕುಳ ಕೊಡ್ತಕ್ಕಂತ ಲತಕ್ಕಂಥ ಕೆಲಸವನ್ನ ಮಾಡಬೇಕು ಇದನ್ನು ಆಗಬಾರದು ಬಹಳ ದಿನ ಸಣ್ಣ ಇಡುವಳಿ ಜಾಸ್ತಿ ಇರುತ್ತೆ ಸಣ್ಣ ಹಿಡುವಳಿ ಜಾಸ್ತಿ ಹಾಕಂತಂದ್ರೆ ಈಗ ಎಲ್ಲ ಕುಟುಂಬಗಳು ಪಾರ್ಟಿಷನ್ ಆಗಿ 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 ಸ್ಮಾಲ್ ಹೋಲ್ಡರ್ಸೇ ಜಾಸ್ತಿ ಇರುತ್ತೆ ಮೊದಲಿನ ಮೊದಲು ದೊಡ್ಡ ದೊಡ್ಡ ರೈತರುಗಳೆಲ್ಲ ದೊಡ್ಡ ಈಗ ಇರೋದಿಲ್ಲ ಒಂದ್ ಎಕರೆ ಎರಡು ಎಕರೆ ಮೂರು ಎಕರೆ ಇವರೇ ಜಾಸ್ತಿ ಸೊ ಅದರಿಂದ ಅವ್ರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಕೊಡಬಾರ್ದು ಮತ್ತೆ ವ್ಯವಸಾಯ ಇಲ್ಲಿ ಲಾಭದಾಯಕವಾದಂತ ಕಸಬು ಇರಲ್ಲ ಲಾಭದಾಯಕ ಕಸುಬಲ್ಲ ನಾವು ಈ ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ಅನ್ನದಾತ ಜೊತೆನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮ್ಗಿರ್ಬೇಕು ಅನ್ನದಾತ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮಗೆ ಅರಿವಿದ್ರೆ ಬಹಳ ಅನುಕೂಲ ಆಗ್ತದೆ ನೀವು ಅಂತಂದ್ರೆ ಪ್ರತಿಯೊಬ್ರು ಕೂಡ ಏನ್ ಮಾಡಿದೆ ನಾಡಿಗೆ ಆ ಪ್ರಶ್ನೆ ಆಗಿರುತ್ತೆ ನೀವು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಕ್ಕಂಥದ್ದೇ ನಾಡಿನ ಮಾಡ್ತಕ್ಕಂಥ ದೊಡ್ಡ ಕೊಡುಗೆ ಅಂತಕ್ಕಂಥದನ್ನು ಅರ್ಥ ಮಾಡ್ತಾರೆ ಅದು ನಿಮ್ಮ ಅರಿವು ಇದ್ರೆ ಬಹಳ ಸಂತೋಷ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಅನೇಕ ಸುಧಾರಣೆಗಳನ್ನು ತಂದಿದ್ದಾರೆ ಆ ಸುಧಾರಣೆಗಳನ್ನೆಲ್ಲ ಉಪಯೋಗಿಸಬೇಕು ಅದು ರೈತರಿಗೆ ಪರವಾಗಿ ಮಾಡತಕ್ಕಂಥ ಕೆಲಸ ಈಗ ಭೂಮಿ ಬೀಟ್ ಅಂತ ಒಂದು ಕಾರ್ಯಕ್ರಮ ಇತ್ತು ಲ್ಯಾಂಡ್ ಬೀಟ್ ಭೂಮಿ ಬೀಟ್ ಅಂತ ನಾನು ಈ ನಮ್ಮ ಊರಿಗೆ ಬಿ ಎಸ್ ಸಿ ಆದ್ಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಒಂದು ಊರು ಹುಟ್ಟು ಹೋಗಿದೆ ವ್ಯವಸಾಯ ಮಾಡೋಣ ಅಂತ ಹೇಳಿ ಊರಿಗ್ ಹೋಗಿದ್ದೆ ನಾನು ಒಂದು ಸ್ವತಃ ವ್ಯವಸಾಯ ಮಾಡೋಕೆ ಹೋಗ್ತಿದ್ದೆ ಬಿ ಎ ಸಿ ಆದಮೇಲೆ ಲಾಂಗ್ ಸೇರಕ್ಕೆ ಮುಚಿತವಾಗಿ ನಾನೇ ಸ್ವತಃ ವ್ಯವಸಾಯ ಮಾಡ್ತಿದ್ದೆ ನಮ್ಮೂರು ಪಕ್ಕದ ಅಲ್ಲ ಅಲ್ಲ ನಮ್ಮೂರವನು ನಮ್ಮ ನಿಮ್ಮ ಪಕ್ಕದಲ್ಲಿದೆಯಲ್ಲ ಕೂತ್ಬಿಟ್ಟವ್ನೆ ಎಲ್ಲಿ ನಡೀ ಅತಿಕ್ರಮಣ ಮಾಡ್ಕೊಂಡವ್ನು ನಾನೇನು ಮಾಡಿದೆ ಅವ್ನ ಜಮೀನು ಸೇರಿಸಿ ಮೂರಡಿ ಕುಂತ್ಬಿಟ್ಟಿದ ನೋಡೋಣ ಇದು ನ್ಯಾಯ ಆಗಲಿ ಅಂತೀ ಅಂತೇಳಿ ನಾನು ಎರಡು ನಮ್ಮ ಜಮೀನು ಉತ್ಕೊಟ್ಟಿದ್ರು ಅವನು ಆಮೇಲೆ ಅವನು ಒಂದು ಅಡಿ ಸೇರಿಸಿ ನಾನು ಆಗ ಅವನು ಅಲ್ಲೇ ಪಕ್ಕದಲ್ಲಿ ಇದ್ದ ಬಂದಿದ್ದ ಬಂದು ಜಗಳ ಮಾಡೋದ ನನಗೆ ಅಡಿ ಹೌದಪ್ಪ ನಮ್ಮ ತಿನ್ನೋದ್ ನಿಜ ನೀನು ಉತ್ತಿದ್ದೆ ನೀನು ನಮ್ಮ ಜಮೀನ ಅತಿಕ್ರಮಣ ಮಾಡ್ಕೊಂಡಿದ್ದೆ ಅದಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ ಅಂತ ಹೇಳಿದೆ ಆಮೇಲೆ ಪಂಚಾಯತಿ ನಡೀತು ನಮ್ಮ ಊರಿನಲ್ಲಿ ನನಗೆ ಅವನಿಗೆ ಪಂಚಾಯತಿ ನಡೀತು ನಂದೇ ತಪ್ಪು ಅಂತ ಮಾಡ್ಬಿಟ್ರು ನಮ್ಮ ಪಂಚಾಯತಿ ಊರ್ಬಿಟ್ಟೆ ನಾನು ಒಂದು ಆರು ತಿಂಗಳು ಊರಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ ಆಮೇಲೆ ಆರು ತಿಂಗಳು ಮೈಸೂರಿಗೆ ಬಂದ್ಬಿಟ್ಟು ಸೊ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ ಈ ಭೂಮಿ ಬೀಟ್ ಇದೆಯಲ್ಲ ಕೆಲವರಿಗೆ ಚಟಾಯಿ ಪಕ್ಕ ಆ ಅದು ಅವ್ರಿಗೆ ನಿದ್ದೆ ಬರೋದೇ ಪಕ್ಕ ಜಮೀನ ಅದಕ್ಕೆ ಭೂಮಿ ಬೀಟ್ ಅಂತ ಲ್ಯಾಂಡ್ ಬೀಟ್ ಮಾಡೋದ್ರಿಂದ ಬಹಳ ಅನುಕೂಲ ಆಗ್ತದೆ ಅದನ್ನ ಅದಕ್ಕೆ ನೀವು ದಾಖಲಾತಿಗಳು ಸರಿಯಾಗಿ ಇಟ್ಟರೆ ಸರ್ವೆ ಮಾಡಿದ್ರೆ ಕಲ್ಲು ಕರೆಕ್ಟಾಗಿ ಕರೆಕ್ಟ್ ಆಗಿ ಮತ್ತು ಶಾಂತಿ ಶಾಂತಿಗಳಲ್ಲಿ ನೆಲೆಸಲಿಕ್ಕೆ ಸಾಧ್ಯ ಇದು ನನ್ನ ಉದಾಹರಣೆ ಇದು ನಾನು ನನ್ನ ಅನುಭವದಲ್ಲಿ ಆಗಿರ್ತಕ್ಕಂಥದ್ದು ಸೊ ಆದ್ದರಿಂದ ನೀವು ಭಾಳ ಎಚ್ಚರಿಕೆ ವಹಿಸಿ ರೈತರಿಗೆ ಬೇಕಾದಂಥ ಅಗತ್ಯತೆಗಳನ್ನು ಪೂರೈಸತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತಾರೆ ಯಾವ ಜನ ವಿಲೇಜ್ ಕಂಟ್ರಿಟಿಗಳು ನೇಮಕಾತಿ ಪತ್ರ ಪಡ್ಕೊಳ್ಳೋದಿದ್ರೆ ಅವರು ಇಬ್ರು ಮೂರು ಜನ ಎರಡು ಜನ ಮೂರ್ ಜನ ಎಲ್ಲ ಬಂದಿದ್ದೀರಿ ಅಲ್ವಾ ಯಾರ್ಯಾರ ಕೈ ಐತಿ ನೋಡೋಣ ನಿಮ್ಗೆ ಕೆಲಸ ಕೆಲ್ಸಕ್ಕೆ ಕೆಲಸ ಸಿಕ್ಕಿರೋರು ಹ್ಮ್ ಬಾಕಿಯವರೆಲ್ಲ ಅವ್ರ ಜೊತೆ ಬಂದಿರೋ ಕೆಲವು ಅಧಿಕಾರಿಗಳು ಬಂದಿದ್ದಾರೆ ಕೆಲವರೆಲ್ಲ ಅವರ ಮನೆಯವರೆಲ್ಲ ಕುಟುಂಬದವರೆಲ್ಲ ಬಂದಿದ್ದಾರೆ ಕೆಲವು ಮದುವೆ ಆಗಿದ್ದೀರಿ ಅಂತ ಅನ್ಸುತ್ತೆ ಮದುವೆ ಆಗಿದವ್ರು ಇರ್ಬೋದು ಜಾಸ್ತಿ ಆಗ್ತದೆ ಅಥವಾ ಎಲ್ಲ ಸರ್ಕಾರಿ ಕೆಲಸ ಸಿಕ್ಕಿದೆ ಆಮೇಲೆ ಒಂದು ಭಾವನೆ ಇದೆ ಏನಾರು ಒಂದು ಸರ್ಕಾರಿ ಕೆಲಸ ಸಿಕ್ಕಿಡ್ಲಿ ಅಂತ ಭಾವನೆ ಇದೆ ಅಂದರೆ ಸರ್ಕಾರದಲ್ಲಿ ಹೇಳೋದಿಲ್ಲ ಕೇಳೋದಿಲ್ಲ ಆ ಥರ ಒಂದು ಭಾವನೆ ಅದು ನಿಜ ಅಂತ ನಾನು ಹೇಳೋದು ಭಾವನೆ ಆ ಥರ ಇದೆ ಸೊ ಅದೇನೇ ಆಗಲಿ ಆ ಭಾವನೆಯನ್ನ ತೊಡಗಾಕ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ ಆಯುಸ್ಸು ಆರೋಗ್ಯ ಸಿಗ್ಲಿ ನಿಮ್ಮ ಕುಟುಂಬವೊಂದವರೆಗೂ ಸಿಗ್ಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ